ಬೆಂಗಳೂರು ದಕ್ಷಿಣ ತಾಲೂಕು ತಹಶೀಲ್ದಾರ್ ವರ್ಗಾವಣೆ ತಪ್ಪಿಸೋದಕ್ಕೆ ಶತಪ್ರಯತ್ನಗಳಾಗ್ತಾ ಇದೆಯಂತೆ. ಇನ್ನು 3 ತಿಂಗಳು ವರ್ಗಾವಣೆ ಮಾಡದಂತೆ ಪ್ರಭಾವಿ ಶಾಸಕರ ಒತ್ತಡ. ಇನ್ನೊಂದು ವಾರದ ಒಳಗೆ ತಹಶೀಲ್ದಾರ್ ಶ್ರೀನಿವಾಸ್ ವರ್ಗಾವಣೆಗೆ ಸಿದ್ಧತೆ. ಇನ್ನು 3 ತಿಂಗಳು ವರ್ಗಾವಣೆ ಮಾಡದಂತೆ ಪ್ರಭಾವಿ ಶಾಸಕರು ಒತ್ತಡವನ್ನು ಹಾಕ್ತಿದ್ದಾರಂತೆ. ಇನ್ನೊಂದು ವಾರದ ಒಳಗೆ ತಹಶೀಲ್ದಾರ್ ಶ್ರೀನಿವಾಸ್ ವರ್ಗಾವಣೆಗೆ ಸಿದ್ಧತೆ. 2023ರ ಜೂನ್ನಲ್ಲಿ ತಹಶೀಲ್ದಾರ್ ಆಗಿ ಅಧಿಕಾರ ಸ್ವೀಕರಿಸಿದ್ದಂತಹ ಶ್ರೀನಿವಾಸ್ ಕಳೆದ 2 ವರ್ಷಗಳಲ್ಲಿ ತಹಶೀಲ್ದಾರ್ ವಿರುದ್ಧ ಭಾರೀ ಭ್ರಷ್ಟಾಚಾರದ ಆರೋಪ ಕೇಳಿಬಂದಿತ್ತು. ವರ್ಗಾವಣೆ ಮಾಡದಂತೆ ಶಾಸಕರ ಮೂಲಕ ತಹಶೀಲ್ದಾರ್ ಶ್ರೀನಿವಾಸ್ ಯತ್ನ. ಬೆಂಗಳೂರು ದಕ್ಷಿಣ ತಾಲೂಕು ತಹಶೀಲ್ದಾರ್ ವರ್ಗಾವಣೆ ತಪ್ಪಿಸೋದಕ್ಕೆ ಶತಪ್ರಯತ್ನಗಳಾಗ್ತಾ ಇದೆ. ಭ್ರಷ್ಟರನ್ನ, ಅಪ್ರಮಾಣಿಕರನ್ನ ಉಳಿಸೋದಕ್ಕೆ ಜನಪ್ರತಿನಿಧಿಗಳು, ಚುನಾಯಿತ ಜನಪ್ರತಿನಿಧಿಗಳು ಮೂಗು ತೋರಿಸೋದನ್ನ ಬಿಟ್ಟುಬಿಡಬೇಕು. 2023ರ ಜೂನ್ನಲ್ಲಿ ತಹಶೀಲ್ದಾರ್ ಆಗಿ ಅಧಿಕಾರ ಸ್ವೀಕರಿಸಿದ್ದಂತಹ ಶ್ರೀನಿವಾಸ್ ಕಳೆದ 2 ವರ್ಷಗಳಲ್ಲಿ ತಹಶೀಲ್ದಾರ್ ವಿರುದ್ಧ ಭಾರಿ ಭ್ರಷ್ಟಾಚಾರದ ಆರೋಪಗಳು ಕೇಳಿಬಂದಿದೆ. ವರ್ಗಾವಣೆ ಮಾಡದಂತೆ ಶಾಸಕರ ಮೂಲಕ ತಹಶೀಲ್ದಾರ್ ಶ್ರೀನಿವಾಸ್ ಯತ್ನಗಳನ್ನು ಮಾಡ್ತಾ ಇದ್ದಾರೆ. ಸೊ ಇದನ್ನ ಸಂಬಂಧಪಟ್ಟವರು ಗಮನಿಸಬೇಕು. ಬೆಂಗಳೂರು ದಕ್ಷಿಣ ತಾಲೂಕು ತಹಶೀಲ್ದಾರ್ ವರ್ಗಾವಣೆಯನ್ನು ತಪ್ಪಿಸೋದಕ್ಕೆ ಶತಪ್ರಯತ್ನ. ವರ್ಗಾವಣೆ ಅನ್ನೋದು ಕಾನೂನಿನ ಪರಿಧಿಯಲ್ಲಿ ಬರುವಂತಹ ಒಂದು ವಿಚಾರ. ಆ ಕಾನೂನು ಪ್ರಕ್ರಿಯೆಗಳಿಗೆ ಪ್ರಭಾವಿ ಶಾಸಕರು ಮಧ್ಯಪ್ರವೇಶ ಮಾಡಿ ತನ್ನ ಇನ್ಫ್ಲೂಯೆನ್ಸ್ ಬಳಸಿ, ತನ್ನ ಪ್ರಭಾವವನ್ನು ಬಳಸಿ ಅದನ್ನು ತಡೆಯೋದಾದ್ರೆ ನಿಜಕ್ಕೂ ಕೂಡ ಇದು ಅತ್ಯಂತ ಆತಂಕಕಾರಿ. ಒಬ್ಬ ಅಧಿಕಾರಿ ಆತನ ವಿರುದ್ಧ ಭ್ರಷ್ಟಾಚಾರದ ಆರೋಪಗಳು ಕೇಳಿಬಂದಾಗ ಆತನನ್ನು ಅದೇ ಸ್ಥಳದಲ್ಲಿ ಕೂರಿಸೋದು ಕೂಡ ಒಂದು ತರಹದ ಅಪರಾಧಗಳಾಗ್ತವೆ. ಈಗಾಗಲೇ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ ಅನ್ನೋ ಆರೋಪ, ಇನ್ನು ಹಂಗೆ ಉಳ್ಕೊಂಡ್ರೆ ಭ್ರಷ್ಟಾಚಾರದ ಕೊಂಪೆ ಆಗ ಬದಲಾಗುತ್ತಾ ಆ ಸ್ಥಳ. ಹಾಗಾಗಿ ವರ್ಗಾವಣೆ ಅನ್ನೋದು ನಿಜಕ್ಕೂ ಕೂಡ ಅದಕ್ಕೆ ಸೂಕ್ತವಾದಂತಹ ಶಾಶ್ವತ ಪರಿಹಾರ ಅಲ್ಲದೆ ಇದ್ರೂ ಕೂಡ ಆ ಭಾಗದಿಂದ ಆತನ ಮನಸ್ಸು ಮತ್ತು ದೇಹವನ್ನ ತಪ್ಪಿಸೋದಕ್ಕಾದ್ರೂ ಒಂದು ಮಾರ್ಗ ಅದು. ಸೊ ಹಾಗಾಗಿ ಇದಕ್ಕೂ ಕೂಡ ಕೆಲ ಪ್ರಭಾವಿ ಶಾಸಕರು ವರ್ಗಾವಣೆಯನ್ನು ತಪ್ಪಿಸೋದಕ್ಕೆ ಶತಪ್ರಯತ್ನಗಳು ನಡೀತಾ ಇದೆ. ತಹಶೀಲ್ದಾರ್ ಶ್ರೀನಿವಾಸ್ ಯತ್ನವನ್ನ ಮಾಡ್ತಾ ಇದ್ದಾರೆ ಎನ್ನುವಂಥ ಗಂಭೀರವಾದಂಥ ವಿಚಾರ ಸಂಬಂಧಪಟ್ಟಂಥ ಇಲಾಖೆ, ಸಂಬಂಧಪಟ್ಟಂಥ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಿ ಅಲ್ಲಿ ಆಗಬಹುದಾದ ಅನಾಹುತವನ್ನು ತಪ್ಪಿಸಬೇಕು. ಒಂದು ತರಹದ ಅನಾಹುತವೇ ಅದು. ಭ್ರಷ್ಟಾಚಾರದ ಆರೋಪ ಕೇಳಿ ಬಂದಿರತಕ್ಕಂಥ ಅಧಿಕಾರಿಯನ್ನ ಅದೇ ಸ್ಥಳದಲ್ಲಿ ಜಾಂಡಾ ಊರುವಂತೆ ಮಾಡೋದು ನಿಜಕ್ಕೂ ಕೂಡ ಅದು ಒಂದು ತರಹದ ಬೇರೆ ತರಹದ ಅಪಾಯಕಾರಿ ಕೆಲಸ ಅದು. ಸೊ ಸಂಬಂಧಪಟ್ಟಂಥ ಇಲಾಖೆ, ಸಂಬಂಧಪಟ್ಟಂಥ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇದರ ಬಗ್ಗೆ ಕ್ರಮ ವಹಿಸಬೇಕು ಅನ್ನೋದೇ ನಮ್ಮ ಆಶಯ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.